ಆತ್ಮೀಯರೇ, ನಾವು ಇವತ್ತಿನ ದಿವಸ ದಸರಿಘಟ್ಟಕ್ಕೆ ಬಂದಿದ್ದೇವೆ. ಜಗತ್ ಪ್ರಸಿದ್ಧವಾಗಿರ್ತಕ್ಕಂತಹ ದಸರೀಘಟ್ಟ. ದಸರೀಘಟ್ಟ ಚೌಡೇಶ್ವರಿ ಅಂದರೆ ಸಾಧಾರಣವಾಗಿ ಎಲ್ಲೆಲ್ಲೂ ಪ್ರಚಲಿತವಾಗಿರ್ತಕ್ಕಂತಹದ್ದು. ಈ ದಸರೀಘಟ್ಟ ಚೌಡೇಶ್ವರಿಯ ಸನ್ನಿಧಾನ ಆದಿಚುಂಚನಗಿರಿ ಮಠದ ಶಾಖಾ ಮಠವಾಗಿರ್ತಕ್ಕಂತಹದ್ದು. ಇಲ್ಲಿಯ ಆಡಳಿತವನ್ನು ಚಂದ್ರಶೇಖರನಾಥ ಮಹಾಸ್ವಾಮಿಗಳವರು ನೋಡ್ಕೊಳ್ತಾ ಇದ್ದಾರೆ. ತುಂಬ ವಿಶೇಷವಾಗಿ ಬೆಳವಣಿಗೆಯಾಗಿದೆ. ಇಲ್ಲಿ ಬರುವಂತಹ ಭಕ್ತಾದಿಗಳೆಲ್ಲರೂ ಸಹಿತವಾಗಿ ತಾಯಿಯ ಅನುಗ್ರಹವನ್ನು ಪಡೆದುಕೊಂಡು ತಡೆ ಒಡೆಸಿಕೊಂಡು ಜೊತೆಯಲ್ಲಿ ತಮ್ಮ ಮನದಾಳದ ಅನಿಸಿಕೆಗಳನ್ನೆಲ್ಲವನ್ನೂ ಸಹಿತವಾಗಿ ಚೌಡೇಶ್ವರಿಯಲ್ಲಿ ಕೇಳಿ ಬರಹದ ಮೂಲಕವಾಗಿ ತಿಳಿಸಿದಂತೆ ನಡೆದುಕೊಳ್ತಾ ಸದಾ ಕಾಲದಲ್ಲೂ ಸಹಿತವಾಗಿ ಸುಖಿಗಳಾಗಿದ್ದಾರೆ.
ಪೂಜ್ಯ ಜಗದ್ಗುರು ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳವರಲ್ಲಿ ಸ್ಮರಣೆ ಮಾಡಿಕೊಂಡು ಪೂಜ್ಯ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರನ್ನು ಸಹ ಪ್ರಾರ್ಥಿಸಿ, ಈ ಕ್ಷೇತ್ರ ಸುಮಾರು 400 ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಈ ಇತಿಹಾಸದಲ್ಲಿ ಅನೇಕ ಪವಾಡಗಳು ನಡೆದಿರ್ತಕ್ಕಂಥ ಈ ಸ್ಥಳ 400 ವರ್ಷದ ಹಿಂದೆ ಈ ತಾಯಿ ಇಲ್ಲಿ ಬಂದು ನೆಲೆಸಿರ್ತಕ್ಕಂಥದ್ದು. ನಂದಾವರ ಆ ಭಾಗ ಬಂದು ಇಲ್ಲಿ ನೆಲೆಸಿರ್ತಕ್ಕಂಥದ್ದು. ಹಾಗಾಗಿ ಅದು ಹುತ್ತದ ರೂಪದಲ್ಲಿ ತಾಯಿ ಇದ್ದು ಆ ದೇವಿ ವಿಗ್ರಹವನ್ನು ಬೇರೆ ರೀತಿಯಲ್ಲಿ ಹುತ್ತದ ರೂಪದಲ್ಲೇ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಾಗ ದೇವರ ಮೇಲೆ ಕುಳಿತಿರ್ತಕ್ಕಂಥದ್ದು ಚೌಡೇಶ್ವರಿ ದೇವಿ. ಅನೇಕ ಭಕ್ತರು ಇಲ್ಲಿ ಕ್ಷೇತ್ರಕ್ಕೆ ಬಂದು ಸುಮಾರು ವರ್ಷದಿಂದ, ಸುಮಾರು ಒಂದು 80 ವರ್ಷದಿಂದನೂ ಈ ಕ್ಷೇತ್ರಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಈ ಕ್ಷೇತ್ರ ಹಿಂದೆ ಎಲ್ಲ ದಶವಂತರಾಜ ಅಂತಕ್ಕಂಥ ಒಬ್ಬ ಮಹಾರಾಜ ಈ ಭಾಗ ಓಡಾಡುವ ಸಂದರ್ಭದಲ್ಲಿ ಆ ಹುತ್ತ ಅವನಿಗೆ ಆಕರ್ಷಣೆಯಾಗಿ ಆ ರಾಜ ಆ ದೇವಿಯನ್ನು ಪದೇ ಪದೇ ಬಂದು ಹೋಗ್ತಕ್ಕ ಸಂದರ್ಭದಲ್ಲಿ ಆ ಹುತ್ತದ ಪಕ್ಕ ಕುಳಿತು ತಪಸ್ಸು ಮಾಡಿ ಆಗ ಆ ತಾಯಿ ಅವನಿಗೆ ಪ್ರತ್ಯಕ್ಷ ಆಗ್ತಾಳೆ. ಯಾರಪ್ಪ ನೀನು ಅಂತ ಕೇಳಿದಾಗ, ನಾನು ಹೀಗೆ ಒಬ್ಬ ದಶವಂತ ರಾಜ, ಏನಾಗಬೇಕು ನಿನಗೆ ಅಂತಕ್ಕಂಥದ್ದನ್ನು ಕೇಳಿದಾಗ, ನನ್ನ ರಾಜ್ಯದಲ್ಲಿ ನಮ್ಮ ರಾಜ್ಯಕ್ಕೆ ಅಪಾರ ಬರಗಾಲ ಇರ್ತಕ್ಕಂಥದ್ದು, ಅದನ್ನೆಲ್ಲ ನಿವಾರಣೆ ಮಾಡಿ ನಮ್ಮ ಜನರು ಸದಾಕಾಲ ನೆಮ್ಮದಿಯಾಗಿರಬೇಕು, ಮಳೆ ಬೆಳೆ ಆಗಬೇಕು, ಸಮೃದ್ಧಿಯಾಗಿರಬೇಕು. ಹಾಗಾಗಿ ನಾನು ನಿನ್ನ ಹತ್ರ ಕೇಳ್ಕೊಳ್ತಾ ಇದ್ದೀನಿ ಕಣಮ್ಮ ಅಂದಾಗ, ಆಯಿತು ಒಳ್ಳೆಯದಾಗಲಿ, ಆ ಸಂದರ್ಭ ಬಂದಾಗ ನಾನು ಸದಾಕಾಲ ಅವ್ರಿಗೆ ನಾನು ಆಶೀರ್ವದಿಸ್ತೀನಿ ಅಂತಕ್ಕಂಥದ್ದನ್ನು ಅಪ್ಪಣೆ ಕೊಡ್ತಾರೆ.